ಒಬ್ಬ ಮಹಿಳಾ S D M ಅಧಿಕಾರಿ, ಆಕೆಯ ಹೆಸರು ಕವಿತಾ ರೆಡ್ಡಿ. ಒಂದು ದಿನ ಸೀದಾ ಸಾದಾ ಬಟ್ಟೆ ಧರಿಸಿ ಯಾವುದೇ ರೀತಿಯ ಸರ್ಕಾರಿ ವಾಹನವಿಲ್ಲದೆ ತನ್ನ ಸ್ವಂತ ಸ್ಕೂಟಿ ಮೇಲೆ ತಂಗಿಯ ಮದುವೆಗೆಂದು ಹೋಗುತ್ತಿರುತ್ತಾಳೆ. ಅಲ್ಲೇ ಹತ್ತಿರದಲ್ಲಿ ಮದುವೆ ಇರುತ್ತದೆ. ತನ್ನ ಕಡೆ ನೋಡುತ್ತಿರುವ ಜನರನ್ನು ಲೆಕ್ಕಿಸದೆ ಆಕೆ ಹೈವೇಗೆ ಪ್ರವೇಶಿಸುತ್ತಾಳೆ. ಸ್ಕೂಟಿ ವೇಗವಾಗಿ ಹೋಗುತ್ತಿತ್ತು. ಆ ಹೈವೇಯಲ್ಲಿ ಚೆಕ್ ಪೋಸ್ಟ್ ಬಳಿ ನಾಲ್ಕು ಜನ ಪೊಲೀಸರು ನಿಂತಿದ್ದರು. ಅವರ ಮಧ್ಯದಲ್ಲಿ ಎಸ್ ಐ ರಮಣಯ್ಯ ನಿಂತಿದ್ದಾರೆ. ಆತನು ತನ್ನ ಕೈಯನ್ನು ಮೇಲಕ್ಕೆತ್ತಿ, ಏ ನಿಲ್ಲಿಸು ಸ್ಕೂಟಿ, ಪಕ್ಕಕ್ಕೆ ನಿಲ್ಲಿಸು ಎಂದು ಕೂಗಿದನು. ಕವಿತಾ ಒಂದೇ ಸಾರಿ ಬ್ರೇಕ್ ಹಾಕಿ ಸ್ಕೂಟಿ ಪಕ್ಕದಲ್ಲಿ ನಿಲ್ಲಿಸಿದರು. ಸರ್, ನನಗೆ ಸ್ವಲ್ಪ ಅರ್ಜೆಂಟ್ ಇದೆ, ನನ್ನ ತಂಗಿ ಮದುವೆ ಇದೆ, ಈಗಾಗಲೇ ತಡವಾಗಿದೆ ಎಂದು ಹೇಳಿದರು. ರಮಣಯ್ಯ ಕವಿತಾಳನ್ನು ಮೇಲಿಂದ ಕೆಳಗಿನವರೆಗೂ ನೋಡಿದನು. ಆತನ ಮುಖದಲ್ಲಿ ಒಂದು ರೀತಿಯ ವ್ಯಂಗ್ಯವಾದ ನಗುವಿದೆ. ಓಹೋ, ಮದುವೆಗಾ? ಆದರೆ ನೀನು ಹೆಲ್ಮೆಟ್ ಧರಿಸದೆ ಬಂದು ಬರುತ್ತಿದೀಯಲ್ಲ, ಅಷ್ಟೇ ಅಲ್ಲ ಸ್ಕೂಟಿ ಕೂಡ ತುಂಬ ವೇಗವಾಗಿ ಚಲಾಯಿಸುತ್ತಿದೀಯ. ಈಗ ನೀನು ಚಲನ್ ಕಟ್ಟಲೇಬೇಕು ಎಂದು ದರ್ಪದಿಂದ ಹೇಳುತ್ತಾ ತನ್ನ ಚಲನ್ ಬುಕ್ ಮುಂದೆ ತಂದನು. ಕವಿತಾಳಿಗೆ ಅರ್ಥವಾಯಿತು, ಇದು ಕೇವಲ ಸುಳ್ಳು ಕಾರಣ ಮಾತ್ರವೇ. ನಿಜವಾಗಿಯೂ ನನ್ನ ತಪ್ಪಿದ್ದರೆ ನೇರವಾಗಿ ಕಾನೂನುಬದ್ಧ ಕ್ರಮ ತೆಗೆದುಕೊಳ್ಳಬಹುದು. ಆದರೆ ಈಗ ಅದರ ಅಗತ್ಯ ಇಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಸರ್, ಇಲ್ಲೇ ಪಕ್ಕದಲ್ಲಿ ಮದುವೆ ಗಡಿಬಿಡಿಯಲ್ಲಿ ಹೆಲ್ಮೆಟ್ ಮರೆತು ಬಂದೆ, ಅದಕ್ಕಾಗಿ ಫೈನ್ ಕಟ್ಟುತ್ತೇನೆ, ನನ್ನನ್ನು ಬಿಟ್ಟು ಬಿಡಿ, ಸ್ವಲ್ಪ ಅರ್ಜೆಂಟ್ ಇದೆ ಎಂದಳು. ಆದರೆ ರಮಣಯ್ಯ ಆಕೆಯ ಯಾವ ಮಾತುಗಳನ್ನು ಕೇಳಲು ರೆಡಿ ಇರಲಿಲ್ಲ. ನಡಿ ಸ್ಟೇಷನ್ಗೆ ಎಂದನು. ಆಗ ಕವಿತಾ, ನೀವು ಬೇಕಂತಲೇ ಈ ರೀತಿ ಮಾಡುತ್ತಿದ್ದೀರಾ ಎಂದು ಧೈರ್ಯವಾಗಿ ಮಾತನಾಡಿದಳು. ರಮಣಯ್ಯ ನಗುತ್ತಿದ್ದಾರೆ. ಓಹೋ, ನೀನು ಪೊಲೀಸರಿಗೆ ಪಾಠ ಕಲಿಸಬೇಕೆಂದಿದ್ದೀಯಾ ಎಂದು ಪಕ್ಕದಲ್ಲಿರುವ ಕಾನ್ಸ್ಟೇಬಲ್ ಕಡೆ ನೋಡಿ, ಇದಿಗೋ ಇವಳ ಅಹಂಕಾರ ಹೇಗೆ ಕಡಿಮೆ ಮಾಡಬೇಕೆಂದು ನೋಡಿ ಎಂದು ಸನ್ನೆ ಮಾಡಿದನು. ಕವಿತಾಳಿಗೆ ಏನು ನಡೆಯುತ್ತದೆ ಎಂದು ಅರ್ಥವಾಗುವ ಮೊದಲೇ ರಮಣಯ್ಯ ಕವಿತಾಳ ಕೆನ್ನೆಗೆ ಜೋರಾಗಿ ಬಾರಿಸಿ ಕವಿತಾಳಿಗೆ ಒಂದು ಕ್ಷಣ ತಲೆ ತಿರುಗಿದಂತೆ ಆಯಿತು. ಆದರೂ ನಿಂತಿದ್ದಾಳೆ. ಆದರೆ ಆಕೆಯ ಕಣ್ಣುಗಳಲ್ಲಿ ಕೋಪ ತುಂಬಿದೆ. ರಮಣಯ್ಯ ಮತ್ತೊಂದು ಬಾರಿ ಜೋರಾಗಿ ನಕ್ಕನು. ಆಹಾ, ಇನ್ನು ನಿನ್ನ ಅಹಂಕಾರ ಕಡಿಮೆಯಾಗಲಿಲ್ಲವೇ? ಮತ್ತಷ್ಟು ಬುದ್ಧಿ ಕಲಿಸಬೇಕಾ ಎಂದು ಪಕ್ಕದಲ್ಲಿರುವ ಪೊಲೀಸರಿಗೆ ಹೇಳಿದನು. ಆಗ ಒಬ್ಬ ಕಾನ್ಸ್ಟೇಬಲ್ ಮುಂದೆ ಬಂದು, ಸರ್, ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗೋಣ, ಅಲ್ಲಿ ಬುದ್ಧಿ ಕಲಿಸೋಣ ಎಂದರು. ರಮಣಯ್ಯ ತಲೆ ಅಲ್ಲಾಡಿಸಿದನು. ಹೌದು, ಹಾಗೆ ಮಾಡಿ ಎಂದನು. ಒಬ್ಬ ಕಾನ್ಸ್ಟೇಬಲ್ ಮುಂದೆ ಬಂದು ಕವಿತಾ ಕೈ ಹಿಡಿದು ಎಳೆಯಲು ಪ್ರಯತ್ನಿಸಿದನು. ಆಗ ಕವಿತಾ, ನೋಡಿ, ನನ್ನ ಮೇಲೆ ಕೈ ಹಾಕಬೇಡಿ, ಪರಿಣಾಮ ನೆಟ್ಟಗಿರಲ್ಲ ಎಂದು ಗಟ್ಟಿಯಾಗಿ ಹೇಳಿದಳು. ರಮಣಯ್ಯ ಕೋಪಿಸಿಕೊಂಡು, ಇವಳ ಅಹಂಕಾರ ಹೆಚ್ಚಾಗಿದೆ, ಇವಳ ಕೊಬ್ಬು ಕರಗಿಸಿ ಎಂದು ಕೂಗಾಡಿದನು. ಒಬ್ಬ ಕಾನ್ಸ್ಟೇಬಲ್ ಕವಿತಾ ಕಡೆ ನೋಡುತ್ತಾ ಮುಂದೆ ಬಂದನು. ಮತ್ತೊಬ್ಬ ಕಾನ್ಸ್ಟೇಬಲ್ ಆಕೆಯ ಸ್ಕೂಟಿಯನ್ನು ಕಾಲಿನಿಂದ ಗಟ್ಟಿಯಾಗಿ ಒದ್ದನು. ಹೇಳಿದ್ದು ಕೇಳದೆ ನಮಗೆ ನೀತಿ ಪಾಠ ಮಾಡುತ್ತೀಯಾ, ನಮಗೆ ಎದುರು ಹೇಳುತ್ತೀಯಾ, ನಿನ್ನ ಆಟ ಮುಗಿದಿದೆ ಎಂದು ಗಡುಸಾಗಿ ಹೇಳಿದನು. ಕವಿತಾ ಪರಿಸ್ಥಿತಿ ಪೂರ್ತಿಯಾಗಿ ಅರ್ಥ ಮಾಡಿಕೊಂಡಳು.
ಈ ವ್ಯವಸ್ಥೆಯಲ್ಲಿ ಕೆಲವು ಮಂದಿ ಅಧಿಕಾರಿಗಳ ಅವನೀತಿಯನ್ನು ಪ್ರತ್ಯಕ್ಷವಾಗಿ ನೋಡುತ್ತಿದ್ದಾಳೆ. ರಮಣಯ್ಯನ ಕಣ್ಣುಗಳಲ್ಲಿ ಕೋಪವಿದೆ. ತುಂಬಾ ಅಹಂಕಾರದಿಂದ ಮಾತನಾಡುತ್ತಾ ಕವಿತಾಳನ್ನು ಕುರಿತು ಪೊಲೀಸರಿಗೆ ಎದುರು ಹೇಳುವಷ್ಟು ದೊಡ್ಡವಳ ನೀನು ಎಂದು ಹೇಳಿ, ಇಲ್ಲಿಗೆ ಬಿಡಬೇಡಿ ಇವಳನ್ನ, ಸ್ಟೇಷನ್ಗೆ ಕರೆದೊಯ್ಯಿರಿ ಎಂದು ಸೂಚಿಸಿದನು. ಇಬ್ಬರು ಪೊಲೀಸರು ಕವಿತಾ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಎಳೆದೊಯ್ಯಲು ಪ್ರಯತ್ನಿಸಿದರು. ಆಗ ಕವಿತಾ, ಬಿಡಿ ನನ್ನನ್ನು, ನನ್ನ ಮೇಲೆ ಕೈ ಹಾಕಲು ನಿಮಗೆ ಯಾರು ಹಕ್ಕು ನೀಡಿದ್ದಾರೆ ಎಂದು ಜೋರಾಗಿ ಕಿರಿಚಿದಳು. ರಮಣಯ್ಯ ವ್ಯಂಗ್ಯವಾಗಿ ನಗುತ್ತಿದ್ದಾನೆ. ಈಗಲೇ ಇಷ್ಟು ಕಿರುಚುತ್ತಿದ್ದೀಯಾ, ಸ್ಟೇಷನ್ನಲ್ಲಿ ನೋಡೋಣ ನಿನ್ನ ಧೈರ್ಯವನ್ನು ಎಂದು ಆಕೆಯನ್ನು ಎಳೆದು ಜೀಪ್ನಲ್ಲಿ ಕೂರಿಸಿಕೊಂಡು ಸ್ಟೇಷನ್ಗೆ ಹೋದರು. ನಿಸ್ಸಹಾಯಕಳಾದ ಕವಿತಾ ಸ್ಟೇಷನ್ಗೆ ಹೋದಳು. ಸ್ಟೇಷನ್ ಒಳಗೆ ಹೋಗುತ್ತಿದ್ದ ಹಾಗೆಯೇ ರಮಣಯ್ಯ ಒಬ್ಬ ಕಾನ್ಸ್ಟೇಬಲ್ನನ್ನು ಕರೆದು, ಹೋಯ್, ಈ ಸಾರಿ ಒಂದು ಒಳ್ಳೆಯ ಕಾಫಿ ತಯಾರು ಮಾಡು, ಸ್ಟೇಷನ್ಗೆ ಗೆಸ್ಟ್ ಬಂದಿದ್ದಾರೆ ಎಂದು ವ್ಯಂಗ್ಯವಾಗಿ ಹೇಳಿದನು. ಕವಿತಾ ನಿಶ್ಶಬ್ದವಾಗಿ ಪೊಲೀಸ್ ಸ್ಟೇಷನ್ನೆಲ್ಲ ಪರಿಶೀಲಿಸಿದಳು. ಇಲ್ಲಿ ಪ್ರಜೆಗಳ ಬಳಿ ಪೊಲೀಸರು ಹೇಗೆ ವ್ಯವಹರಿಸುತ್ತಾರೆ ಎಂದು ಪ್ರತ್ಯಕ್ಷವಾಗಿ ನೋಡುತ್ತಿದ್ದಾಳೆ. ರಮಣಯ್ಯ ತನ್ನ ಅಸಿಸ್ಟೆಂಟನ್ನ ಕರೆದು ಇವಳ ಮೇಲೆ ಯಾವುದಾದರೂ ಕೇಸ್ ಬುಕ್ ಮಾಡಿ ಎಂದು ಹೇಳಿದನು. ಸರ್, ಯಾವ ಕೇಸ್ ಬುಕ್ ಮಾಡಬೇಕು ಎಂದು ಕಾನ್ಸ್ಟೇಬಲ್ ನಿಧಾನವಾಗಿ ಕೇಳಿದನು. ಯಾವುದಾದರೂ ಸರಿ, ಕಳ್ಳತನ, ಚೀಟಿಂಗ್ ಅಥವಾ ಯಾವುದಾದರೂ ಜಗಳ, ಒಟ್ಟಿನಲ್ಲಿ ಒಳಗೆ ಹಾಕಬೇಕಷ್ಟೆ ಎಂದು ರಮಣಯ್ಯ ನಿರ್ಲಕ್ಷ್ಯದಿಂದ ಹೇಳಿದನು. ಕವಿತಾ ಇದನ್ನೆಲ್ಲ ಪ್ರಶಾಂತವಾಗಿ ಕೇಳಿಸಿಕೊಳ್ಳುತ್ತಿದ್ದಾಳೆ. ರಮಣಯ್ಯ ಟೇಬಲ್ ಮೇಲೆ ಗಟ್ಟಿಯಾಗಿ ಹೊಡೆಯುತ್ತಾ, ಹೇಳೇ ನಿನ್ನ ಹೆಸರು ಮತ್ತು ಅಡ್ರೆಸ್ ಹೇಳು ಎಂದು ಜೋರಾಗಿ ಕೇಕೆ ಹಾಕಿದನು. ಕವಿತಾ ಸ್ವಲ್ಪ ಸಮಯ ಆಲೋಚಿಸಿ ನಿಧಾನವಾಗಿ ರೇಖಾ ತ್ರಿಪಾಠಿ ಎಂದು ಉತ್ತರಿಸಿದಳು. ಆಹಾ, ನಿನ್ನ ಬುದ್ಧಿವಂತಿಕೆ ನನ್ನ ಬಳಿ ಕೆಲಸ ಮಾಡುವುದಿಲ್ಲ. ನಿಜ ಹೇಳು, ನಿನ್ನ ಹೆಸರೇನು ಎಂದನು. ಇಲ್ಲ ಇಲ್ಲ, ಅದೇ ನನ್ನ ಹೆಸರು ಎಂದು ಕವಿತಾ ಹೇಳಿದಾಗ ಆಕೆಯನ್ನು ಲಾಕಪ್ ಒಳಗೆ ತಳ್ಳಿದರು ಪೊಲೀಸ್ ಅಧಿಕಾರಿ. ಒಂದು ಸುಳ್ಳು ರಿಪೋರ್ಟ್ ತಯಾರು ಮಾಡಿಸಿದ್ದಾರೆ, ನಿನ್ಮೇಲೆ ಕಳ್ಳತನ ಮತ್ತು ಬ್ಲ್ಯಾಕ್ಮೇಲ್ ಕೇಸ್ ಹಾಕಲಾಗಿದೆ ಎಂದು ಗಟ್ಟಿಯಾಗಿ ಹೇಳುತ್ತಾನೆ. ಕಾನ್ಸ್ಟೇಬಲ್ ಒಂದು ಸಾರಿ ದಿಗ್ಭ್ರಾಂತನಾಗಿ ನೋಡಿದರು. ಸಾಕ್ಷಿಗಳು ಏನೂ ಇಲ್ಲವಲ್ಲ ಸರ್ ಎಂದು ಕೇಳಿದರು. ರಮಣಯ್ಯ ಪಕ್ಕಕ್ಕೆ ನೋಡುತ್ತಾ, ಓ ಸಾಕ್ಷಿಗಳು ಅವೆಲ್ಲ ಇಲ್ಲಿಯೇ ತಯಾರಾಗುತ್ತವೆ ಬಿಡು ಎಂದು ವ್ಯಂಗ್ಯವಾಗಿ ನಗುತ್ತಾನೆ. ಇಷ್ಟರಲ್ಲಿ ಒಂದು ಗಂಭೀರವಾದ ಧ್ವನಿಯಿಂದ ನಿಲ್ಲಿ ಎಂಬ ಶಬ್ದ ಕೇಳಿಸುತ್ತದೆ. ಸ್ಟೇಷನ್ ಬಾಗಿಲ ಬಳಿ ನಿಂತಿದ್ದ ವ್ಯಕ್ತಿಯ ಧ್ವನಿ ಅದು. ಆತ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ನೀಲೇಶ್ ರೆಡ್ಡಿ. ಅವರು ಸ್ಟೇಷನ್ ಒಳಗೆ ಬಂದದ್ದೇ ತಡ, ಸ್ಟೇಷನ್ ಪೂರ್ತಿ ನಿಶ್ಶಬ್ದವಾಯಿತು. ಅಲ್ಲಿದ್ದ ಪ್ರತಿ ಪೊಲೀಸ್ ಸಿಬ್ಬಂದಿ ಒಂದೇ ರೀತಿ ಗಾಬರಿಯಾದರು. ಆತನ ಸುತ್ತಲೂ ನೋಡುತ್ತಿದ್ದಾರೆ. ಬೆವರುತ್ತಿರುವ ಪೊಲೀಸರು, ಹಾಗೆಯೇ ಲಾಕಪ್ನಲ್ಲಿ ಕೋಪದಿಂದ ನಿಂತಿರುವ ಯುವತಿ. ಈ ದೃಶ್ಯ ಆತನಿಗೆ ಏನೋ ಒಂದು ರೀತಿ ಅನಿಸಿತು. ಏನಾಗುತ್ತಿದೆ ಇಲ್ಲಿ ಎಂದು ಗಟ್ಟಿಯಾಗಿ ಕೇಳುತ್ತಾರೆ. ಆತನ ಗಂಭೀರ ಧ್ವನಿಯನ್ನು ಕೇಳಿದ ಅಲ್ಲಿದ್ದವರೆಲ್ಲ ಭಯ ಬಿದ್ದರು. ಆ ಸಮಯದಲ್ಲಿ ರಮಣಯ್ಯ ಮುಂದೆ ಬಂದು, ಏನಿಲ್ಲ ಸರ್, ಈಕೆ ಬೀದಿ ಬೀದಿ ಅಲೆಯುತ್ತಿದ್ದಾಗ ನಾವು ಚೆಕ್ ಮಾಡಿದರೆ ಸರಿಯಾದ ಉತ್ತರ ನೀಡದೆ ವಿಚಿತ್ರವಾಗಿ ವರ್ತಿಸುತ್ತಿದ್ದಾಳೆ ಮತ್ತು ನಮ್ಮನ್ನೇ ಪ್ರಶ್ನಿಸುತ್ತಿದ್ದಾಳೆ ಎಂದು ಹೇಳಿದನು. ಆದರೂ ರಮಣಯ್ಯನಿಗೆ ಒಳಗೊಳಗೆ ಭಯವಿತ್ತು.
ನೀಲೇಶ್ ರೆಡ್ಡಿ ಕವಿತಾಳನ್ನು ದೀರ್ಘವಾಗಿ ಗಮನಿಸುತ್ತಾರೆ. ಆಕೆಯ ಮುಖದಲ್ಲಿ ಬೇಸರವಿದೆ. ಮನಸ್ಸಿನ ಆಳದಲ್ಲಿ ಏನೋ ಮರೆಮಾಚಿರುವ ದುಃಖ, ನೋವು ಮತ್ತು ಅವಮಾನ ಹಾಗೂ ನಿರಾಸೆ ಎದ್ದು ಕಾಣಿಸುತ್ತಿದೆ. ಈಕೆ ಮಾಡಿದ ತಪ್ಪೇನು ಎಂದು ನೀಲೇಶ್ ಪ್ರಶ್ನೆ ಮಾಡಿದರು. ಆಗ ಅಲ್ಲಿದ್ದ ಕಾನ್ಸ್ಟೇಬಲ್ಗಳು ಒಬ್ಬರ ಮುಖನೊಬ್ಬರು ನೋಡಿಕೊಳ್ಳುತ್ತಿದ್ದರು. ನೀಲೇಶ್ಗೆ ಸ್ಪಷ್ಟವಾಗಿ ತಿಳಿಯಿತು ಅವರ ಮುಖದಲ್ಲಿರುವ ಅಪರಾಧ ಭಾವನೆ. ಸರ್, ಚೆಕ್ಪೋಸ್ಟ್ ಬಳಿ ಆಕೆಯನ್ನು ತಡೆದು ಹೆಲ್ಮೆಟ್ ಧರಿಸಿರಲಿಲ್ಲ ಎಂದು ಕೇಳಿದರೆ ಸರಿಯಾದ ಉತ್ತರವನ್ನು ನೀಡಲಿಲ್ಲ. ಮೇಲಾಗಿ ಪೊಲೀಸರನ್ನೇ ದೂಷಿಸಿ ಮಾತನಾಡಿದಳು ಎಂದು ರಮಣಯ್ಯ ಸುಳ್ಳು ಹೇಳಿದನು. ನೀಲೇಶ್ ರಮಣಯ್ಯನ ಮಾತುಗಳನ್ನು ನಂಬಲಿಲ್ಲ. ಕವಿತಾ ಕಡೆ ತಿರುಗಿ ನಿಧಾನವಾಗಿ ಕೇಳಿದರು, ನಿನ್ನ ಹೆಸರೇನು? ಕವಿತಾ ಏನೂ ಮಾತಾಡಲಿಲ್ಲ. ನಿಶಬ್ದವಾಗಿ ನೀಲೇಶ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಸರ್, ಹೆಸರು ಹೇಳಲು ನಾಚಿಕೆ ಇವಳಿಗೆ ಎಂದು ಕಾನ್ಸ್ಟೇಬಲ್ ಅಣಕವಾಡಿದನು. ನೀಲೇಶ್ ರೆಡ್ಡಿಗೆ ಏನೋ ಅನುಮಾನ. ಆತ ಆಕೆಯನ್ನು ಮತ್ತೊಮ್ಮೆ ದಿಟ್ಟಿಸಿ ನೋಡಿದನು. ಆಕೆಯಲ್ಲಿ ಒಂದು ಚೂರು ಭಯವಿಲ್ಲ. ಆದರೆ ಅವಮಾನವಾಗಿದೆ ಎಂದು ಎದ್ದು ಕಾಣುತ್ತಿತ್ತು. ಆದರೂ ಸತ್ಯ ಗೊತ್ತಿಲ್ಲ. ಪೊಲೀಸರು ಹೇಳಿದ್ದೇ ನಿಜವೆಂದು ಭಾವಿಸಿ, ಸರಿ, ಈಕೆಯನ್ನು ಮತ್ತೊಂದು ಲಾಕಪ್ಗೆ ಹಾಕಿ ಎಂದು ನೀಲೇಶ್ ಆದೇಶ ನೀಡಿದರು. ಆಕೆಯನ್ನು ಮತ್ತೊಂದು ಕೋಣೆಗೆ ಬದಲಾಯಿಸಿದರು. ಆ ರೂಮ್ ಪರಿಸ್ಥಿತಿ ಮತ್ತಷ್ಟು ಭಯಂಕರವಾಗಿದೆ. ಕತ್ತಲೆ ಕೋಣೆಯಲ್ಲಿ ಬಂಧಿಸಲ್ಪಟ್ಟ ಅಪರಾಧಿಗಳ ಮುದ್ರೆಗಳು ಕಾಣಿಸಿದವು. ಗೋಡೆಗಳ ಮೇಲೆಲ್ಲ ಹಳೆಯ ಬರಹಗಳು, ಮೂಲೆಯಲ್ಲಿ ಮುರಿದ ಚೇರ್, ಪಕ್ಕದಲ್ಲಿಯೇ ತುಕ್ಕು ಹಿಡಿದ ಕಬ್ಬಿಣದ ರಾಡುಗಳು. ಕವಿತಾ ತನ್ನ ಮೌನದಲ್ಲಿಯೇ ತುಂಬಾ ವಿಷಯಗಳನ್ನು ಗ್ರಹಿಸುತ್ತಿದ್ದಾಳೆ. ಈ ವ್ಯವಸ್ಥೆ ಎಷ್ಟು ಅವನೀತಿಪರವಾಗಿದೆ, ಎಷ್ಟು ಭೀಕರವಾಗಿದೆ ಎಂದು ಒಂದೊಂದೇ ಅರ್ಥವಾಗುತ್ತಿದೆ. ಅದೇ ಸಮಯದಲ್ಲಿ ಒಬ್ಬ ಕಾನ್ಸ್ಟೇಬಲ್ ಗಡಿಬಿಡಿಯಾಗಿ ಓಡಿ ಬಂದರು. ಸರ್, ಹೊರಗಡೆ ಒಂದು ದೊಡ್ಡ ವಾಹನ ಬಂದು ನಿಂತಿದೆ ಎಂದು ಅವಸರವಾಗಿಯೇ ಹೇಳಿದನು. ಆಗ ರಮಣಯ್ಯ ಆಶ್ಚರ್ಯದಿಂದ, ಏನು, ಯಾರು ಬಂದರು ಎಂದು ಪ್ರಶ್ನಿಸಿದರು. ಸರ್, ಅದು ಸರ್ಕಾರಿ ವಾಹನ ಎಂದು ಕಾನ್ಸ್ಟೇಬಲ್ ಮತ್ತಷ್ಟು ಉದ್ವೇಗದಿಂದ ಹೇಳಿದರು. ಆ ಮಾತು ಕೇಳಿದ ತಕ್ಷಣ ರಮಣಯ್ಯನ ಎದೆಯಲ್ಲಿ ತಿಳಿಯದ ಭಯವಿತ್ತು. ತಕ್ಷಣ ಆಚೆ ಹೋಗಿ ನೋಡಿದರು. ಆದರೆ ವಾಹನದಿಂದ ಇಳಿದ ಆ ವ್ಯಕ್ತಿಯನ್ನು ನೋಡಿ ರಮಣಯ್ಯನಿಗೆ ಕೈಕಾಲುಗಳಲ್ಲಿ ನಡುಕ ಶುರುವಾಗಿತ್ತು. ಅವರು ಡಿಎಂ ಸರ್. ತುಂಬಾ ಅಪರೂಪಕ್ಕೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಆತನ ಮುಖದಲ್ಲಿ ಕೋಪ ಎದ್ದು ಕಾಣುತ್ತಿದೆ. ರಮಣಯ್ಯನನ್ನು ಕುರಿತು ಇಲ್ಲಿ ಏನು ನಡೆಯುತ್ತಿದೆ ಎಂದು ಪ್ರಶ್ನೆ ಮಾಡಿದರು. ರಮಣಯ್ಯ ನಡುಗುತ್ತಾ, ಏನಿಲ್ಲ ಸರ್, ಒಂದು ಚಿಕ್ಕ ಕೇಸ್ ಎಂದು ತಡವರಿಸಿದನು. ಡಿಎಂ ಸಾಹೇಬರು ಟೇಬಲ್ ಮೇಲಿದ್ದ ಫೈಲ್ ತೆಗೆದು ನೋಡಿದರು. ಅದು ಕವಿತಾ ಕೇಸಿನ ಫೈಲ್. ಫೈಲ್ನೊಳಗೆ ಇರುವ ವಿಷಯಗಳನ್ನು ಓದುತ್ತಿದ್ದರೆ ಡಿಎಂ ಸರ್ ಮುಖ ಬದಲಾಗುತ್ತಿತ್ತು. ಕೊನೆಗೆ ನಿಟ್ಟುಸಿರು ಬಿಟ್ಟು, ಕಳ್ಳತನ ಮತ್ತು ಬ್ಲ್ಯಾಕ್ಮೇಲ್. ಇಷ್ಟು ತಪ್ಪಾದ ಕೇಸ್ ಹಾಕುವುದೇಕೆ ಎಂದು ಪ್ರಶ್ನಿಸಿದರು. ರಮಣಯ್ಯ ತಲೆ ತಗ್ಗಿಸಿದರು. ಡಿಎಂ ಸರ್ ನೇರವಾಗಿ ಕವಿತಾ ಕಡೆ ತಿರುಗಿ ನಿಧಾನವಾಗಿ ಪ್ರಶ್ನಿಸಿದರು, ನಿನ್ನ ಹೆಸರೇನು? ಇಲ್ಲಿಯವರೆಗೂ ಮೌನವಾಗಿದ್ದ ಕವಿತಾ ಕಿರುನಗೆ ಬೀರಿದಳು. ಆಕೆಯ ನಗು ಒಂದೇ ಸಾರಿ ಸ್ಟೇಷನ್ನಲ್ಲಿರುವ ಪ್ರತಿಯೊಬ್ಬರನ್ನೂ ಭಯಬೀಳಿಸಿತ್ತು. ನನ್ನ ಹೆಸರು ಕವಿತಾ ರೆಡ್ಡಿ, S D M ಅಧಿಕಾರಿಣಿ ಎಂದು ಹೇಳಿದಳು. ಈ ಒಂದು ಮಾತು ಅಲ್ಲಿರುವವರನ್ನು ಆಶ್ಚರ್ಯಕ್ಕೆ ಗುರಿ ಮಾಡಿತ್ತು. ಎಲ್ಲರೂ ಗಾಬರಿಯಾಗಿದ್ದರು. ರಮಣಯ್ಯ ಬೆವರುತ್ತಿದ್ದಾನೆ. ಆಕೆಯ ವಿರುದ್ಧವಾಗಿ ಮಾತನಾಡಿದವರೆಲ್ಲರೂ ನಿಸ್ಸಹಾಯಕರಾದರು. ನೀಲೇಶ್ ರೆಡ್ಡಿ ಕೂಡ ಆಕೆಯ ಕಡೆ ನೋಡಿದರು. ಆಕೆಯ ಒಂದು ಮಾತು ಇಡೀ ಪೊಲೀಸ್ ಸ್ಟೇಷನ್ನನ್ನು ತಲೆ ಕೆಳಕಾಗಿ ಮಾಡಿತ್ತು.
ಡಿಎಂ ಸರ್ ಕೋಪದಿಂದ ರಮಣಯ್ಯನ ಕಡೆ ತಿರುಗಿ ನೋಡಿ, ಒಬ್ಬ ಸರ್ಕಾರಿ ಅಧಿಕಾರಿಯ ಮೇಲೆ ಕೇಸ್ ಹಾಕುವಷ್ಟು ಧೈರ್ಯ ಎಲ್ಲಿಂದ ಬಂತು ಎಂದು ಗಂಭೀರವಾಗಿ ಪ್ರಶ್ನಿಸಿದರು. ರಮಣಯ್ಯ ಏನೋ ಹೇಳಲು ಮುಂದಾದರು. ಆದರೆ ಆತನಿಗಿಂತಲೂ ಮೊದಲೇ ನೀಲೇಶ್ ರೆಡ್ಡಿ ಗಟ್ಟಿಯಾಗಿ, ಸರ್, ನಾನು ಮೊದಲೇ ಹೇಳಿದೆ, ಇದು ತಪ್ಪು ಎಂದು ನನಗೆ ಅನಿಸಿತ್ತು ಎಂದರು. ಇಲ್ಲಿ ರಮಣಯ್ಯ ತಪ್ಪಿತಸ್ಥನಾಗಿ ನಿಂತನು. ಆತನ ಮುಖದಲ್ಲಿ ಭಯದ ಛಾಯೆ ಎದ್ದು ಕಾಣುತ್ತಿತ್ತು. ಅದೇ ಸಮಯದಲ್ಲಿ ಕವಿತಾ ತನ್ನ ಅಸಲಿ ಅಧಿಕಾರ ರೂಪವನ್ನು ಹೊರಹಾಕುತ್ತಾ, ರಮಣಯ್ಯ, ನೀವಿನ್ನು ಸಸ್ಪೆಂಡ್. ನಿಮ್ಮ ಮೇಲೆ ಅಧಿಕಾರ ವಿಚಾರಣೆ ನಡೆಸಿ ಕೇಸನ್ನು ನಮೂದಿಸುತ್ತೇವೆ ಎಂದು ಹೇಳಿದರು. ಈ ಮಾತನ್ನು ಕೇಳಿದ ರಮಣಯ್ಯ ಒಂದೇ ಬಾರಿ ಸುಸ್ತಾದಂತೆ ಕಂಡರು. ಆದರೆ ಆ ಸಮಯಕ್ಕೆ ಮತ್ತೊಬ್ಬ ಪೊಲೀಸರು ಅವರನ್ನು ಹಿಡಿಯಲು ಬಂದಾಗ ಅವರನ್ನು ತಡೆದು ನಗುತ್ತಾ ತನ್ನ ಜೇಬಿಂದ ಒಂದು ಕಾಗದ ತೆಗೆದು, ಸರ್, ಇದನ್ನು ನೋಡಿ ಎಂದು ಆ ಕಾಗದವನ್ನು ಗಾಳಿಯಲ್ಲಿ ಎಸೆದನು. ಡಿಎಂ ಸರ್ ಮತ್ತು ಕವಿತಾ ತುಂಬಾ ಆಸಕ್ತಿಯಿಂದ ಆ ಕಾಗದವನ್ನು ನೋಡುತ್ತಾರೆ. ರಮಣಯ್ಯ ನಗುತ್ತಾ, ನನಗೆ ಮೂರು ದಿನಗಳ ಹಿಂದೆಯೇ ಟ್ರಾನ್ಸ್ಫರ್ ಆಗಿದೆ. ಆದ್ದರಿಂದ ಈಗ ನೀವು ನನ್ನನ್ನು ಏನು ಮಾಡಲಾಗುವುದಿಲ್ಲ ಎಂದನು. ಎಲ್ಲರೂ ಮೌನವಾಗಿದ್ದಾರೆ. ಡಿಎಂ ಸರ್ ಆ ಕಾಗದವನ್ನು ಕೈಗೆತ್ತಿಕೊಂಡು ಸೂಕ್ಷ್ಮವಾಗಿ ನೋಡಿದರು. ಇದು ನಿಜವಾದ ಕಾಗದವಾ ಎಂದು ನೀಲೇಶ್ ರೆಡ್ಡಿ ಕಡೆ ನೋಡಿದರು. ಡಿಎಂ ಸರ್ ಸೂಚನೆಯಂತೆ ನೀಲೇಶ್ ರೆಡ್ಡಿ ಆ ಕಾಗದವನ್ನು ಕಂಪ್ಯೂಟರ್ನಲ್ಲಿ ತನಿಖೆ ಮಾಡಿದರು. ಸರ್, ಇದು ನಿಜವೇ ಎಂದು ಹೇಳಿದರು. ಕವಿತಾ, ಹೌದು. ಆದರೆ ಈ ರಮಣಯ್ಯ ಇನ್ನೂ ಈ ಸ್ಟೇಷನ್ ಜವಾಬ್ದಾರಿಯನ್ನ ಬೇರೆ ಅಧಿಕಾರಿಗೆ ಬಿಟ್ಟು ಕೊಟ್ಟಿಲ್ಲವಲ್ಲ ಎಂದು ಪ್ರಶ್ನಿಸಿದಳು. ನೀಲೇಶ್ ರೆಡ್ಡಿ ತಕ್ಷಣವೇ ಫೈಲ್ಗಳನ್ನು ಚೆಕ್ ಮಾಡಿದರು. ಆತನ ಮುಖದಲ್ಲಿ ಬದಲಾವಣೆಗಳು ಕಾಣುತ್ತಿದೆ. ಡಿಎಂ ಸಾಹೇಬರನ್ನು ಕುರಿತು, ಸರ್, ಇದು ನಿಜ. ಅಧಿಕೃತವಾಗಿ ಈ ರಮಣಯ್ಯ ಇನ್ನು ಈ ಸ್ಟೇಷನ್ ಅಧಿಕಾರಿಯೇ ಇದ್ದಾರೆ ಎಂದರು. ಈ ಮಾತನ್ನು ಕೇಳಿದ ರಮಣಯ್ಯ ಕಂಗಾಲಾದನು. ಆಗ ಕವಿತಾ ತನ್ನ ಕಠಿಣವಾದ ನೋಟದಿಂದ ಆತನ ಕಡೆ ನೋಡುತ್ತಾ, ಈಗಲಾದರೂ ಅರ್ಥವಾಯಿತಾ ನಿನ್ನ ಅಸಲಿ ಸ್ಥಾನ ಈ ಜೈಲೇ ಎಂದು ಹೇಳಿದಳು. ಡಿಎಂ ಸರ್ ಕೋಪದಿಂದ ತಕ್ಷಣವೇ ರಮಣಯ್ಯನನ್ನು ಅರೆಸ್ಟ್ ಮಾಡಿ ಎಂದು ಆದೇಶ ನೀಡಿದರು. ಇಡೀ ಪೊಲೀಸ್ ಸ್ಟೇಷನ್ ಗಂಭೀರವಾಯಿತು. ಅಲ್ಲಿಯವರೆಗೂ ಧೈರ್ಯವಾಗಿದ್ದ ರಮಣಯ್ಯ ಸ್ವಲ್ಪ ಭಯದಿಂದ ನಡುಗಿದನು. ಆದರೂ ಆತನು ನಾನೊಬ್ಬನೇನಾ ಎಂದು ಗಟ್ಟಿಯಾಗಿ ನಕ್ಕನು. ಮೇಡಂ, ನಿಮಗೆ ಅನಿಸುತ್ತಿದೆಯಾ ಈ ಸ್ಟೇಷನ್ನಲ್ಲಿ ಅವಿನೀತಿಪರನು ಕೇವಲ ನಾನೊಬ್ಬನೇ ಎಂದು? ಉಳಿದ ಪೊಲೀಸರ ಕಡೆ ಕೈ ತೋರಿಸುತ್ತಾ, ಈ ದಿನ ನನ್ನನ್ನು ಅರೆಸ್ಟ್ ಮಾಡಿದರೆ ಇವರೆಲ್ಲರನ್ನೂ ಅರೆಸ್ಟ್ ಮಾಡಬೇಕು. ಅಸಲು ಈ ವ್ಯವಸ್ಥೆ ಪೂರ್ತಿ ಅವಿನೀತಿಯಿಂದ ತುಂಬಿ ಹೋಗಿದೆ ಎಂದನು. ಕೆಲವರು ತಲೆ ತಗ್ಗಿಸಿಕೊಂಡರು, ಕೆಲವರು ಭಯದಿಂದ. ಆದರೆ ನೀಲೇಶ್ ರಮಣಯ್ಯನನ್ನು ನೋಡುತ್ತಿದ್ದಾರೆ. ಕವಿತಾ ನೇರವಾಗಿ ಡಿಎಂ ಸರ್ ಕಡೆ ನೋಡುತ್ತಾ, ಈ ಸ್ಟೇಷನ್ನಲ್ಲಿ ಏನು ನಡೆಯುತ್ತದೆ ಎಂದು ವಿಚಾರಿಸಬೇಕು. ಆಗ ಯಾರೂ ಕೂಡ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದಳು. ಡಿಎಂ ಸರ್ ತಕ್ಷಣ ಅಪರಾಧ ತಡೆ ಅಧಿಕಾರಿ ನಿಯೋಜಕವನ್ನು ಕರೆಸಿದರು. ಇಡೀ ಸ್ಟೇಷನ್ ಛಿದ್ರವಾಗಿತ್ತು, ಗಲಿಬಿಲಿಗೊಂಡಿತ್ತು. ಒಬ್ಬ ಕಾನ್ಸ್ಟೇಬಲ್ ಬಂದು ಕವಿತಾ ಮುಂದೆ ಕೈ ಎತ್ತಿ ಮುಗಿದು, ಮೇಡಂ, ನನ್ನನ್ನು ಕ್ಷಮಿಸಿ. ನನ್ನದೇನೂ ತಪ್ಪಿಲ್ಲ. ನಾನು ಕೇವಲ ಈ ಅಧಿಕಾರಿಗಳ ಆದೇಶ ಪಾಲಿಸಿದೆ ಎಂದು ಬೇಡಿಕೊಂಡನು. ಆಗ ಮತ್ತೊಬ್ಬರು, ಮೇಡಂ, ನಿಜ ಹೇಳಬೇಕೆಂದರೆ ನಾವು ಮಾತ್ರ ಅಲ್ಲ, ನಮ್ಮ ಉನ್ನತ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಎಂದು ಹೇಳಿದರು. ಆಗ ಡಿಎಂ ಸರ್ ಗಟ್ಟಿಯಾಗಿ ಹೇಳಿದರು.
ಆತ ಭಯದಿಂದ, ಸರ್, ನಮ್ಮ ಜಿಲ್ಲೆಯ ಎಸ್ ಪಿ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಎಂದು ಹೇಳಿದರು. ಇಡೀ ಸ್ಟೇಷನ್ ಮೌನವಾಗಿದೆ. ಪ್ರತಿಯೊಬ್ಬರೂ ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಿದ್ದಾರೆ. ಡಿಎಂ ಸರ್ ಆಳವಾಗಿ ಆಲೋಚಿಸುತ್ತಿದ್ದಾರೆ. ಮರುಕ್ಷಣವೇ ಗಂಭೀರವಾಗಿ ಮತ್ತು ಕಠಿಣವಾಗಿ ಆದೇಶ ನೀಡಿದರು. ಈ ಸ್ಟೇಷನ್ನಲ್ಲಿರುವ ಎಲ್ಲ ಸಿಬ್ಬಂದಿಯನ್ನು ಈಗಿಂದೀಗಲೇ ಸಸ್ಪೆಂಡ್ ಮಾಡಿ ಎಂದರು. ಕೆಲವರು ಸರ್, ಸ್ವಲ್ಪ ಸಮಯ ಕೊಡಿ ಎಂದು ಬೇಡಿಕೊಂಡರು. ಆದರೆ ಡಿಎಂ ಸರ್ ನಿಯಮಗಳನ್ನು ಉಲ್ಲಂಘಿಸಿದವರಿಗೆ ಸಮಯ ಕೇಳುವ ಅರ್ಹತೆ ಇಲ್ಲ ಎಂದು ಗದರಿಸಿದರು. ಕೆಲವರು ಯಾರಿಗೋ ಕಾಲ್ ಮಾಡುತ್ತಿದ್ದರು. ಇನ್ನು ಕೆಲವರು ಅವರವರೇ ಮಾತನಾಡಿಕೊಳ್ಳುತ್ತಿದ್ದರು. ಆಗ S D M Kavitha madam D M sir ಅನ್ನು ಕುರಿತು, ಸರ್, ಎಸ್ ಪಿಯನ್ನು ಕೂಡ ಈ ಕೂಡಲೇ ವಿಚಾರಣೆಗೆ ಕರೆಸಿ ಎಂದು ಗಟ್ಟಿಯಾಗಿ ಹೇಳಿದರು. ಆಗ ಡಿಎಂ ಸರ್ ಎಸ್ ಪಿಯನ್ನು ಕೂಡಲೇ ಕರೆಸಿ ಎಂದು ಆದೇಶ ನೀಡಿದರು. ಈ ಆದೇಶದಿಂದ ಈ ವಿಷಯ ಜಿಲ್ಲೆಯೆಲ್ಲ ವ್ಯಾಪಿಸಿತ್ತು. ಇಷ್ಟರಲ್ಲಿ ಸ್ಟೇಷನ್ ಹೊರಗಡೆ ಮೀಡಿಯಾ ಪ್ರತಿನಿಧಿಗಳು ಬಂದಿದ್ದರು. ಅವರು ಈ ಘಟನೆಯನ್ನ ಗಮನಿಸಿ ಬ್ರೇಕಿಂಗ್ ನ್ಯೂಸ್ ಪ್ರಸಾರ ಮಾಡಿದರು. ಕೆಲವೇ ಕ್ಷಣಗಳಲ್ಲಿ ಸ್ಟೇಷನ್ ಹೊರಗಡೆ ಒಂದು ದೊಡ್ಡ ಕಾರು ಬಂದು ನಿಂತಿತು. ಅದರಿಂದ ಎಸ್ ಪಿ ಇಳಿದು ಬಂದರು. ಆತನ ಮುಖದಲ್ಲಿ ಕೋಪವಿತ್ತು. ಸ್ಟೇಷನ್ ಒಳಗಡೆ ಬಂದು ಸುತ್ತಲೂ ನೋಡುತ್ತಾ ಇಲ್ಲಿ ಯಾವ ನಾಟಕ ನಡೆಯುತ್ತಿದೆ ಎಂದು ಉಗ್ರ ರೂಪ ತಾಳಿದರು. ಆದರೆ S D M Kavitha madam ಮಾತ್ರ ಒಂದು ಚೂರು ಭಯ ಬೀಳಲಿಲ್ಲ. ಆತನನ್ನ ಕುರಿತು ನೇರವಾಗಿ ಹೇಳಿದರು, ನೀವು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದರು. ಎಸ್ ಪಿ ಸ್ವಲ್ಪ ಹಿಂದೆ ಹಾಕಿದರು. ಆಗ ಕವಿತಾ ಒಂದು ಫೈಲ್ ಆತನ ಕೈಗಿಟ್ಟು, ಇದು ನಿಮ್ಮ ಅವನೀತಿ ಮತ್ತು ಅಕ್ರಮಗಳ ರೆಕಾರ್ಡ್ಗಳು ಎಂದರು. ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡುತ್ತಿದ್ದರು. ಎಸ್ ಪಿ ತಡವರಿಸುತ್ತಾ ಫೈಲ್ ತೆಗೆದು ನೋಡಿದರು. ಅದರಲ್ಲಿ ಆತನು ನಡೆಸಿದಂತಹ ಅವನೀತಿ ಅಕ್ರಮಗಳು, ಬ್ಲ್ಯಾಕ್ಮೇಲ್ಗಳು ಮತ್ತು ಮಾಫಿಯಾದೊಂದಿಗೆ ನಡೆಸಿದಂತಹ ಲೇವಾದೇವಿಗಳು ಎಲ್ಲವೂ ವಿವರವಾಗಿತ್ತು. ಡಿಎಂ ಸರ್ ಅದನ್ನೆಲ್ಲ ನೋಡಿ ತನ್ನ ನಿರ್ಣಯವನ್ನು ಸ್ಪಷ್ಟಪಡಿಸಿದರು. ಎಸ್ ಪಿಯನ್ನು ತಕ್ಷಣವೇ ಅರೆಸ್ಟ್ ಮಾಡಿ ಎಂದರು. ಇಷ್ಟು ದೊಡ್ಡ ಅಧಿಕಾರಿ ಅರೆಸ್ಟ್ ಆಗುವುದು ಇದೇ ಮೊದಲ ಬಾರಿ. ಈ ವಾರ್ತೆ ಇಡೀ ರಾಜ್ಯದಾದ್ಯಂತ ಸಂಚಲನವಾಗಿತ್ತು. ಅಷ್ಟರಲ್ಲಿ ಮುಖ್ಯಮಂತ್ರಿ ಕಚೇರಿಯಿಂದ ಕರೆ ಬರುತ್ತದೆ, ಜಿಲ್ಲೆಯಲ್ಲಿನ ಎಲ್ಲ ಅವನೀತಿಪರರನ್ನು ತಕ್ಷಣವೇ ಅರೆಸ್ಟ್ ಮಾಡಿ ಎಂದು. ಈ ಒಂದು ಆದೇಶದಿಂದ ಸೂಕ್ತ ಕ್ರಮಗಳು ತೆಗೆದುಕೊಳ್ಳಲಾಯಿತು. ನಲವತ್ತು ಮಂದಿ ಪೊಲೀಸ್ ಅಧಿಕಾರಿಗಳು, ಹತ್ತು ಮಂದಿ ಇನ್ನಿತರ ಸರ್ಕಾರಿ ಅಧಿಕಾರಿಗಳು ಮತ್ತು ಕೆಲವು ರಾಜಕೀಯ ನಾಯಕರು ತಕ್ಷಣವೇ ಅರೆಸ್ಟ್ ಆದರು. ಈ ಘಟನೆ ಇಡೀ ರಾಜ್ಯದಾದ್ಯಂತ ಚರ್ಚನೀಯ ಅಂಶವಾಗಿ ಬದಲಾಯಿತು. S D M Kavitha madam ತನ್ನ ಧೈರ್ಯದಿಂದ ಅವನೀತಿಪರರನ್ನು ಮಟ್ಟಹಾಕಿದರು. ಆಕೆಯ ನಿಷ್ಠೆ, ಹಠ, ಧೈರ್ಯ ಮತ್ತು ನ್ಯಾಯಯುತ ಹೋರಾಟದಿಂದ ಹೊಸ ಅಧ್ಯಾಯ ಶುರುವಾಯಿತು. ಪ್ರಜೆಗಳಿಗೆ ನ್ಯಾಯ ಒದಗಿಸುವ ಸರ್ಕಾರ ಮತ್ತಷ್ಟು ಕಠಿಣ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿತು. ಕವಿತಾ ಮೇಡಂಗೆ ಇಡೀ ರಾಜ್ಯದಾದ್ಯಂತ ಪ್ರಶಂಸೆ ಬಂದಿತು. ಸ್ನೇಹಿತರೆ, ಇದು ಕೇವಲ ಕಥೆಯಲ್ಲ, ನಿಷ್ಠೆಗೆ, ಧೈರ್ಯಕ್ಕೆ ಮತ್ತು ನ್ಯಾಯಯುತ ಹೋರಾಟಕ್ಕೆ ಉದಾಹರಣೆ. ನಮ್ಮ ಸಮಾಜದಲ್ಲಿ ಅವನೀತಿಯನ್ನು ರಹಸ್ಯವಾಗಲ್ಲದೆ ಬಹಿರಂಗವಾಗಿ ಎದುರಿಸಬೇಕು. ಒಬ್ಬರನ್ನೊಬ್ಬರು ನೋಡಿ ಮತ್ತೊಬ್ಬರು ಬದಲಾಗಬೇಕು, ಪಾಠ ಕಲಿಬೇಕು. ನಿಜವಾದ ನಾಯಕತ್ವ ಎಂದರೆ ಪದವಿಯಲ್ಲ, ಪ್ರಜೆಗಳ ನಂಬಿಕೆ ಗಳಿಸುವುದು. ಹೌದಲ್ಲವೇ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದಗಳು.